Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರಾವಣ ಶುಕ್ರವಾರ ಆಗಿದೆ ಮತ್ತು ಜೊತೆಯಲ್ಲಿ ಅಷ್ಟಮಿ ಕೂಡ ಇದೆ. ಹಾಗಾಗಿ ವರಾಹಿಯಮ್ಮನ್ನ ಯಾವ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂಥೇಳಿ ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆದರೂ ಕೂಡ ಒಂದೋ ಎರಡೋ ಕಮೆಂಟ್ಗಳು ಬರ್ತಾನೆ ಇರ್ತವೆ. ಹಾಗಾಗಿ ವರಾಹಿ ಅಮ್ಮನ ಯಾವ ರೀತಿಯಾಗಿ ನಾವು ಆರಾಧನೆಯನ್ನು ಮಾಡಬೇಕು ಅನ್ನೋದನ್ನು ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಜೊತೆಯಲ್ಲಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದನ್ನುವಂಥದ್ದು ಆಗುತ್ತೆ. ನಿಮ್ಗೇನೇ ಒಂದು ಕಷ್ಟಗಳು, ದಾಂಪತ್ಯದ ಸಮಸ್ಯೆ ಅನ್ನುವಂಥದ್ದು ಇದ್ದರೆ, ಮತ್ತು ತುಂಬ ಜನಕ್ಕೆ ಮಕ್ಕಳು ಆಗ್ತಾ ಇರೋದಿಲ್ಲ, ಅಂಥವ್ರಿಗೂ ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದನ್ನುವಂಥದ್ದಾಗುತ್ತೆ. ಹಾಗಾಗಿ ತಪ್ಪದೀರ ಯಾರಿಗೆಲ್ಲ ಒಂದು ಗಂಡು ಮಕ್ಕಳು ಬೇಕು, ಗಂಡು ಸಂತಾನ, ಪುತ್ರ ಸಂತಾನ ಅನ್ನುವಂಥದ್ದು ಬೇಕು, ಅವರು ಏನು ಒಂದು ಕೆಲಸವನ್ನು ಮಾಡಬೇಕು ಅನ್ನೋದನ್ನು ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ವರಾಹಿ ಅಮ್ಮನ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತದನಂತರದಲ್ಲಿ ಇವಾಗ ಶ್ರಾವಣ ಮಾಸ ಆಗಿರೋದ್ರಿಂದ ನೀವು ಅಮ್ಮನವರ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ತ್ರಿಶೂಲಗಳು ಇದ್ದೇ ಇರುತ್ತೆ. ಅಲ್ಲಿ ನೀವು ನಿಮ್ಮ ಕೋರಿಕೆ ಏನಾ ಏನೇ ಒಂದು ಕೋರಿಕೆಗಳು ಇರಬಹುದು ನಿಮ್ಮದು, ಆ ಕೋರಿಕೆಯನ್ನು ನೀವು ಗರ್ಭಗುಡಿಯ ಒಳಗಡೆಗೆ ಒಳಗಡೆಗೆ ಹೋಗೋದಕ್ಕೆ ಮುಂಚೆನೇ ಈ ಒಂದು ತ್ರಿಶೂಲ ಅನ್ನೋವಂಥದ್ದು ಇರುತ್ತೆ. ಈ ತ್ರಿಶೂಲಕ್ಕೆ ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ಒಂದು ಲಿಂಬೆಹಣ್ಣನ್ನು ತ್ರಿಶೂಲದ ಮಧ್ಯಭಾಗದಲ್ಲಿ, ಜಾಗ ಹೆಂಗಿರುತ್ತೆ ನೋಡಿ, ಒಟ್ಟಿನಲ್ಲಿ ತ್ರಿಶೂಲಕ್ಕೆ ಲಿಂಬೆ ಹಣ್ಣನ್ನು ಚುಚ್ಚುವಂಥದ್ದನ್ನು ಮಾಡಿ ನಿಮ್ಮ ಕೋರಿಕೆ ಅನ್ನುವಂಥದ್ದು ಬೇಗನೆ ಈಡೇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಅಕಸ್ಮಾತಾಗಿ ನಿಮ್ಮ ಮನೆಗೆ ಒಂದು ನರದೃಷ್ಟಿ, ಒಂದು ಏನೇ ಒಂದು ಮನೆಯಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳ ಸಮಸ್ಯೆ ಬರ್ತಾ ಇದೆ, ಮತ್ತು ಪದೇ ಪದೇ ಮನೆಯಲ್ಲಿರೋರು ಕಾಯಿಲೆಗಳು ಬೀಳ್ತಾ ಇದ್ದಾರೆ, ನಾವು ಎಷ್ಟೇ ಮಾಡಿದ್ರೂ ಕೂಡ ಹಾಸ್ಪಿಟ್ಲಿಗೆ ಎಷ್ಟೇ ದುಡಿದ್ರೂ ಕೂಡ ಹಾಸ್ಪಿಟ್ಲಿಗೆ ಅನ್ನೋವಂಥದ್ದು ದುಡ್ಡು ಅನ್ನೋವಂಥದ್ದು ಹೋಗ್ತಾ ಇದೆ ಅನ್ನೋವಂಥವ್ರು ಖಂಡಿತವಾಗ್ಲೂ ಈ ಒಂದು ಏನು ಇವಾಗ ಶ್ರಾವಣ ಮಾಸ ಬರ್ತಾ ಇದೆ, ಪ್ರತಿ ಶುಕ್ರವಾರ ಮಂಗಳವಾರ ಸಹ ಮಾಡ್ಕೋಬಹುದು, ಅಮಾವಾಸ್ಯೆ ಪೌರ್ಣಮಿಗೂ ಸಹ ನೀವು ಮಾಡ್ಕೊಳ್ಬಹುದು. ಆದರೂ ಅದರ ಜೊತೆಯಲ್ಲಿ ನೀವು ಈ ಒಂದು ಶ್ರಾವಣ ಮಾಸದಲ್ಲಿ ವಿಶೇಷವಾಗಿರುವಂಥ ದಿನಗಳಾಗಿರೋದ್ರಿಂದ ನೀವು ಯಾವ ತಾನ ಇವಾಗ ಶ್ರಾವಣ ಮಾಸದಲ್ಲಿ ವಿಶೇಷ ಅಂದ್ರೇ ವಿಶೇಷ, ನೀವು ಯಾವ್ದಾನ ದಿನ ಹೋಗಿದ್ರು ಕೂಡ ಒಂದು ಶಕ್ತಿ ದೇವತೆಗಳಿಗೆ ನೀವು ಒಂದು ಕೋರಿಕೆಯನ್ನು ಕೇಳಿಕೊಂಡು ಆ ಲಿಂಬೆಹಣ್ಣನ್ನು ಚುಚ್ಚು ಬರೋದ್ರಿಂದ ನಿಮ್ಮ ಕೋರಿಕೆ ಅನ್ನೋವಂಥದ್ದು ಈಡೇರುತ್ತೆ. ಮತ್ತು ಯಾರಿಗೆಲ್ಲ ಒಂದು ಪುತ್ರ ಸಂತಾನ ಅನ್ನುವಂಥದ್ದು ಬೇಕು, ಇದೇ ಆಗಸ್ಟ್ ಐದನೇ ತಾರೀಕಿಗೆ ನಮಗೆ ಪುತ್ರ ಏಕಾದಶಿ ಅನ್ನುವಂಥದ್ದು ಬರ್ತಾ ಇದೆ. ಅವತ್ತಿನ ದಿವಸ ನೀವು ಸಾಕ್ಷಾತ್ ವೈ ವೆಂಕಟೇಶ್ವರ ದೇವರಿಗಾಗಿರಬಹುದು, ರಾಮನ ದೇವಸ್ಥಾನಕ್ಕಾಗಿರ್ಬೋದು, ಕೃಷ್ಣನ ದೇವಸ್ಥಾನಕ್ಕಾಗಿರಬಹುದು, ಅವತ್ತು ಏಕಾದಶಿಯ ಉಪವಾಸವನ್ನು ಇದ್ದು ಅವತ್ತಿನ ದಿವಸ ಪೂಜೆ ಆರಾಧನೆಯನ್ನು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ ಪುತ್ರ ಸಂತಾನ ಅನ್ನೋವಂಥದ್ದು ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ವರಾಹಿ ಅಮ್ಮನ ಯಾವ ರೀತಿಯಾಗಿ ಆರಾಧನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ವರಾಹಿ ಅಮ್ಮನ ನೀವು ನಿಮ್ಮ ಹತ್ರದಲ್ಲಿ ಎಲ್ಲಾನ ದೇವಸ್ಥಾನಗಳಿದ್ದರೆ, ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ತುಪ್ಪದ ಇವಾಗೇನು ಮಣ್ಣಿನ ಹಣತೆಗಳು ಬರುತ್ತೋ ಎರಡು ಹಣತೆಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನ ಕುಂಕುಮ, ಇಲ್ಲಿ ನಮ್ಮ ಮನೆಯಿಂದಲೇ ತಟ್ಟೆಯನ್ನು ತೆಗೆದುಕೊಂಡು ಹೋಗಿರುವಂಥದ್ದು. ದೀಪಗಳು ನಾವು ತೆಗೆದುಕೊಂಡು ಬಂದು ಇಟ್ಕೊಂಡಿರ್ತೀವಿ ಮನೆಯಲ್ಲೇ, ಅದಕ್ಕೆ ನಾವು ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡು ಹೋಗಿದ್ವಿ ಅವತ್ತು. ಇದು ನಾವು ಪಂಚಮಿ ದಿವಸ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬಂದಿರುವಂಥದ್ದು. ಯಾರೆಲ್ಲ ಪಂಚಮಿಗೆ ಅವ್ರ ಕೈಯಲ್ಲಿ ಹೋಗೋಕ್ಕಾಗಿಲ್ವೋ ಖಂಡಿತವಾಗ್ಲೂ ನೀವು ಅಷ್ಟಮಿ ದಿವಸನೂ ಹೋಗ್ಬೋದು. ಇವತ್ತು ಅಷ್ಟಮಿ ಇದೆ, ಜೊತೆಯಲ್ಲಿ ಶುಕ್ರವಾರ ಕೂಡ ಆಗಿದೆ. ಹಾಗಾಗಿ ವಿಶೇಷವಾಗಿ ನೀವು ತಾಯಿಗೆ ಎರಡು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ, ಅದಕ್ಕೆ ತುಪ್ಪವನ್ನು ಹಾಕಿ, ಮತ್ತು ಅದಕ್ಕೆ ಕೆಂಪು ಬಣ್ಣ ಹೂವು, ಕೆಂಪು ಬಣ್ಣದ ಹೂವಾಗಿರ್ಬೋದು, ಇಲ್ಲ ಅಂತಂದರೆ ಈ ಗುಲಾಬಿ ಬಣ್ಣದ್ದು ತಿಳಿ ಗುಲಾಬಿ ಏನು ಬರುತ್ತೋ ಆ ಹೂವನ್ನು ಸಹ ನೀವು ಇಟ್ಟು ತಾಯಿಗೆ ನಿಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡ್ತಾ ಬಂದಿದ್ದೆ. ಆದರೆ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಪಾಪ ಕರ್ಮಗಳಲ್ಲಿ ನಾವು ಮುಳುಗೋಗ್ಬಿಟ್ಟಿರ್ತೀವಿ. ಹಾಗಾಗಿ ನಿಮಗೆ ದೇವಸ್ಥಾನಕ್ಕೆ ಹೋಗೋ ಅನುಕೂಲ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ಮನೆಯಲ್ಲಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ ನೋಡಿ. ಮನೆಯಲ್ಲೂ ಸಹ ಅಷ್ಟೇ, ನೀವು ಒಂದು ದೀಪಾಲಯ ಕಂಬವನ್ನು ತೆಗೆದುಕೊಳ್ಳಿ. ಇಲ್ಲ ಅಂದರೆ ನೀವು ವರಾಹಿ ಅಮ್ಮನ ಫೋಟೋ ಇಡೋದಕ್ಕೆ ನಿಮಗೆ ಆಸಕ್ತಿ ಇದೆ ಅಂದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಕೇಳಿಬಿಟ್ಟು ನೀವು ವರಾಹಿ ಅಮ್ಮನ ಫೋಟೋನ ಇಟ್ಕೊಳ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಮನೇಲಿ ಫೋಟೋ ಇಟ್ಕೊಳ್ಳೋದ್ರಿಂದ. ಇಲ್ಲ ಅಂತಂದರೆ ನೀವು ದೀಪಾಲಯ ಕಂಬಕ್ಕೆ ನೀವು ಅಷ್ಟಮಿ ಆಯಿತು, ಪೌರ್ಣಮಿ ಆಯಿತು, ಪಂಚಮಿ ಆಯಿತು, ಏನೇ ಆದರೂ ಆರು ಬರೋ ರೀತಿಯಲ್ಲಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ದೀಪಾಲಯ ಕಂಬ ಅಂದರೆ ನಾವು ಮನೆಯಲ್ಲಿ ರೆಗ್ಯುಲರಾಗಿ ದೀಪ ಹಚ್ತೀವಿ ಆ ಥರ ಅಲ್ಲ. ಒಂದು ದೀಪಾಲಯ ಕಂಬ ಅಂತಂದರೆ ನಮ್ಮ ಒಂದು ಒಂದು ಮೊಳದಷ್ಟು ಆಗಿರ್ಬೋದು, ಇಲ್ಲ ಅಂದರೆ ಸ್ವಲ್ಪ ನಮ್ಮ ಮನೇಲಿ ರೆಗ್ಯುಲರಾಗಿ ದೀಪ ಹಚ್ಚೋದಕ್ಕಿಂತ ಸ್ವಲ್ಪ ಹೈಟಾಗಿರಬೇಕು. ಆ ದೀಪಕ್ಕೆ ನೀವು ಪೀಠದ ಸಿದ್ಧತೆ, ಕೆಂಪು ಅಕ್ಷತೆಯನ್ನು ಮಾಡ್ಕೊಳ್ಳಿ, ಅದಕ್ಕೆ ಕೆಂಪು ಬತ್ತಿಯನ್ನು ಹಾಕ್ಕೊಳ್ಳಿ, ಎಣ್ಣೆ ಅಥವಾ ತುಪ್ಪ, ಹೂಗಳು, ನಿಮಗೆ ಕೆಂಪು ಬಣ್ಣದ ಹೂಗಳಾದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇವಾಗ ಮಂತ್ರ ಬರ್ತಾ ಇದೆ, ಬನ್ನಿ ಹೇಳ್ಕೊಡ್ತೀನಿ. ಇದನ್ನು ಒಂದು ಬಾರಿ ಹೇಳಿದ್ರೆ ಸಾಕಾಗುತ್ತೆ ಮಂತ್ರವನ್ನು. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಶಕ್ತಿ ಮಹಾಮಾಹೆ ಲಲಿತಾ ಸ್ವರೂಪೆ ವಾರಾಹಿ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಶಕ್ತಿ ಮಹಾಮಾಯೆ ಲಲಿತಾ ಸ್ವರೂಪೆ ವಾರಾಹಿ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಶಕ್ತಿ ಮಹಾಮಾಯೆ ಲಲಿತಾ ಸ್ವರೂಪೆ ವರಾಹಿ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಒಂದು ಬಾರಿ ಹೇಳಿದ್ರೆ ಸಾಕಾಗುತ್ತೆ. ಅಷ್ಟಮಿ ಇದೆ, ಶುಕ್ರವಾರ ಇದೆ, ಶ್ರಾವಣ ಮಾಸ ಇದೆ, ವಿಶೇಷವಾಗಿರುವಂಥ ಈ ಒಂದು ಮಂತ್ರವನ್ನು ನೀವು ಅಷ್ಟಮಿ ದಿವಸ ರಾತ್ರಿ ಮಲಗೋದಕ್ಕೆ ಮುಂಚೆ ಹೇಳಿ ಒಂದೇ ಬಾರಿ ಹೇಳಿದ್ರೂ ಸಾಕಾಗುತ್ತೆ. ಇಲ್ಲ ನೀವು ಬರೆದ್ರೂ ಕೂಡ ಸಾಕಾಗುತ್ತೆ. ನಿಮ್ದು ಏನೇ ಒಂದು ಸಂಕಷ್ಟಗಳಿದ್ರೂ ಕೂಡ ಅದು ನಿಮಗೆ ದೂರವಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ಮಕ್ಕಳಾಗಬೇಕು ಅಂತ ಇದ್ದೀರೋ ಮತ್ತು ನಿಮಗೆ ದಾಂಪತ್ಯದಲ್ಲಿ ಏನೇ ಮಾಡಿದ್ರೂ ಕೂಡ ಹೊಂದಾಣಿಕೆ ಇಲ್ಲ ಅನ್ನೋವಂಥವ್ರು ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಗಂಡ ಹೆಂಡತಿಯ ಮಧ್ಯೆ ಒಂದು ಒಳ್ಳೆಯ ಒಂದು ಬಾಂಧವ್ಯ ಅನ್ನೋವಂಥದ್ದು ಬೆಳೆಯುತ್ತೆ. ನೀವು ಮನೆಯಲ್ಲಿ ಏನು ಪೂಜೆಯನ್ನು ಮಾಡ್ತೀರೋ ಆ ಒಂದು ಸಂದರ್ಭದಲ್ಲಿ ನೀವು ಗಂಡ ಹೆಂಡತಿ ಸೇರಿ ಲಾಸ್ಟಲ್ಲಿ ಮಹಾಮಂಗಳಾರತಿಯನ್ನು ಮಾಡೋದ್ರಿಂದ ಕೂಡ ನಿಮಗೆ ಎಷ್ಟೋ ಒಂದು ಒಳ್ಳೆಯಂಥ ಒಂದು ಉಪಯೋಗ ಆಗುತ್ತೆ. ಈ ರೀತಿಯಾಗಿ ದೀಪಾಲಯ ಕಂಬಕ್ಕೆ ಪೂಜೆಯನ್ನು ಸಲ್ಲಿಸ್ಕೊಂಡು ನೈವೇದ್ಯಕ್ಕೆ ನೀವು ಸಿಹಿ ಗೆಣಸಾಗಿರಬಹುದು, ದಾಳಿಂಬೆ ಆಗಿರ್ಬೋದು ಇಡಬಹುದು. ಕೆ ಭೂಮಿಯಲ್ಲಿ ಬೆಳೆದಿರುವಂಥ ಯಾವುದೇ ಒಂದು ಪದಾರ್ಥನೂ ನೈವೇದ್ಯಕ್ಕೆ ಇಟ್ಟರೂ ಕೂಡ ನಡೆಯುತ್ತೆ. ಈ ರೀತಿಯಾಗಿ ಸಾಂಬ್ರಾಣಿ ಹಣ್ಣು ಹಾಕಿ ಆರಾಧನೆಯನ್ನು ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching.
Bye. Bye. Bye.